ಒಲಿಂಪಿಕ್ಸ್ನಿಂದ ಔಟ್ ಆಗಿದ್ದಕ್ಕೆ ಫೋಗಟ್ ಬೇಸರ. ಸೋತಿದ್ದೇನೆ, ಸೆಣಸಾಡಲು ಸಾಧ್ಯವಾಗಲಿಲ್ಲ, ಕ್ಷಮಿಸಿ ಎಂದು ಪೋಸ್ಟ್ ಮಾಡಿ ವಿನೇಶ್ ಫೋಗಟ್ ವಿದಾಯ. ವಿನೇಶ್ ಫೋಗಟ್ ಅನರ್ಹ ಪ್ರಕರಣ, ಅನರ್ಹತೆ ಪ್ರಕರಣ ತನಿಖೆಗೆ ಸಮಿತಿ ರಚನೆ. ಭಾರತೀಯ ಕುಸ್ತಿ ಫೆಡರೇಷನ್ನಿಂದ ಸಮಿತಿ ರಚನೆ. ಮಂಡ್ಯದಲ್ಲಿ ದೋಸ್ತಿಗಳ 6ನೇ ದಿನದ ಪಾದಯಾತ್ರೆ. ನಾಳೆ ಮೈಸೂರಿನಲ್ಲಿ ಬೃಹತ್ ಜನಾಂದೋಲನ ಸಮಾವೇಶ. ತಡರಾತ್ರಿ ಸಿದ್ದರಾಮಯ್ಯ ಭೇಟಿಯಾದ ಬಿಕೆ ಹರಿಪ್ರಸಾದ್. ಇಂದು ವಕ್ಫ್ ಕಾಯ್ದೆ ತಿದ್ದುಪಡಿ ಮಸೂದೆ ಮಂಡನೆ. ಸಂಸತ್ನಲ್ಲಿ ಮಸೂದೆ ಮಂಡಿಸಲಿರುವ ಕೇಂದ್ರ ಸರ್ಕಾರ. ವಿಪಕ್ಷಗಳ ವಿರೋಧ ನಡುವೆಯೂ ಮಂಡನೆ ಪ್ಲಾನ್. ಬಾಂಗ್ಲಾದೇಶದಲ್ಲಿ ಇಂದಿನಿಂದ ಯೂನಸ್ ಯುಗ. ಮೊಹಮ್ಮದ್ ಯೂನಸ್ ನೇತೃತ್ವದ ಹಂಗಾಮಿ ಸರ್ಕಾರ ರಚನೆ. ರಾತ್ರಿ 8 ಗಂಟೆಗೆ ಪ್ರಮಾಣ ವಚನ ಸ್ವೀಕಾರ.